Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, class eleven ನಲ್ಲಿ ನಾನು ಏನನ್ನು ತೋರಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನಾನು ಬಟನ್ ಡಬಲ್ ಬಟನ್ ಹೋಲ್ ಸ್ಟಿಚ್ಚನ್ನು ಹೇಳ್ಕೊಟ್ಟಿದ್ದೆ. ಅದನ್ನು ನಮ್ಮ ಜೊತೆಗೆ ಪ್ರಾಕ್ಟೀಸ್ ಮಾಡಿ ಅಂತಲೂ ಹೇಳಿದ್ದೆ. ಪ್ರಾಕ್ಟೀಸ್ ಮಾಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ಈ ನಿಮಗೆ ಈ ವಿದ್ಯೆ ನಿಮಗೆ ಫಲಿಸೋದಿಲ್ಲ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನಾವು ಇವತ್ತು ಒಂದು ದಿವಸ ಮಾಡಿಬಿಟ್ಟು ಇನ್ನು ಹದಿನೈದು ದಿವಸಕ್ಕೆ ನಾವು ನೀಡಲ್ಲಿ ಇಳಿ ಹಿಡಿತೀವಿ ಅಂದರೆ ನಮ್ಗೆ ಯಾವುದೇ ಕಾರಣಕ್ಕೂ ನೀಡಲು ಪ್ರಾಕ್ಟೀಸ್ ಏನಂತೀವಿ, ನಾನು ಈಗಾಗಲೇ ಹೇಳ್ದಂಗೆ ಗ್ರಿಪ್ ಅಂತ ಹೇಳ್ತೀವಿ ನೋಡಿ, ಆ ಗ್ರಿಪ್ ನೋಡಿ, ಆ ಗ್ರಿಪ್ಪು ನಿಮಗೆ ಸಿಗಲ್ಲ. ಅದಕ್ಕೋಸ್ಕರ ನೀವು ಪ್ರತಿದಿನ ಒಂದು ಗಂಟೆ ಟೈಮು ಒಂದು ಗಂಟೆ ಟೈಮು ನಾವು ಆರಿ ವರ್ಕ್ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇರಬೇಕು ಫಸ್ಟು. ಇಂಟ್ರೆಸ್ಟ್ ಇರುವಂಥವ್ರು ಮಾತ್ರ ಇದು ಕಲಿಯೋಕ್ಕೆ ಸಾಧ್ಯ. ಇಲ್ಲ ನಾನು ಕಲಿತೀನಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ನೋಡಿಬಿಟ್ಟು ನಾನು ಆಮೇಲೆ ಮಾಡ್ತೀನಿ, ನನಗೆ ನಿಮ್ಗೆ ಏನು ಅನಿಸುತ್ತೆ ಗೊತ್ತಾ ಫ್ರೆಂಡ್ಸ್, ನಮ್ಮ ನೋಡ್ತಿದ್ದಂಗೆ ಅನಿಸುತ್ತೆ ತುಂಬ ಈಸಿ ಇದೇನು ಇವ್ರು ಈ ರೀತಿ ಅಕ್ಕ ಈ ರೀತಿ ಹೇಳ್ತಾ ಇದ್ದಾರೆ, ಇದೇನು ಕಷ್ಟ ಏನಿಲ್ಲ. ನೋಡಿದ ತಕ್ಷಣ ಅನಿಸುತ್ತೆ, ನನಗೂ ಹಂಗೆ ಅನ್ನಿಸ್ತಿತ್ತು. ನೋಡಿದ ತಕ್ಷಣ ಈಸಿ ಇದೆ, ಏನು ಪರವಾಗಿಲ್ಲ ನಾವು ಕಲಿಬೋದು ಅಂತ ಅನಿಸ್ಬೋದು. ಆದರೆ ನಾವು ಅದನ್ನು ಕೈಲಿ ಹಿಡ್ದು ನಾವು ಮಾಡ್ತೀವಿ ನೋಡಿ, ಆಗಲೇ ಗೊತ್ತಾಗೋದು ಅದು ಎಷ್ಟು ಟಫ್ ಅಂತ. ಪ್ರಾಕ್ಟೀಸ್ ಮಾಡಿದ್ರೆ ಯಾವುದೂ ಟಫ್ ಇಲ್ಲ, ಆರಾಮಾಗಿ ನಮಗೆ ಕೈಯಲ್ಲಿ ಏನಿದೆ, ಕೈಯಲ್ಲಿ ವಿದ್ಯೆ ಅದೇ ಅದರಷ್ಟಕ್ಕೆ ಅದೇ ನಮಗೆ ಪ್ರಾಕ್ಟೀಸ್ ಆಯಿತು ಅಂತಂದರೆ ಕೈ ಅದೇ ಮಾಡ್ಕೊಂಡು ಕರ್ಕೋಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನೀವು ದಿನ ಒಂದು ಗಂಟೆ ಟೈಮ್ ಇದಕ್ಕೋಸ್ಕರ ಮೀಸಲಿಡಲೇಬೇಕು. ಟೈಮ್ ಇಲ್ಲ ಅಂತ ಮಾತ್ರ ಹೇಳಬೇಡಿ, ಯಾಕೆ ಅಂದರೆ ನಮಗೆ ಬೇಕು ಅಂತಂದಾಗ ಟೈಮನ್ನು ಒಂದು ಗಂಟೆ ಟೈಮನ್ನು ಮಾಡ್ಕೊಳ್ಳೋದು ನಮಗೇನು ಅಷ್ಟು ಕಷ್ಟವಾದ ವಿಷಯ ಅಲ್ಲ. ಯಾಕೆಂದರೆ ಈಗ ನಾವು ಸ್ಟಿಚ್ಚನ್ನು ಮಾಡ್ಕೊಂಡು ಸ್ಯಾರಿ ಕುಚ್ಚನ್ನು ಹಾಕೊಂಡು ಜೊತೆಗೆ ಇದನ್ನು ಮಾಡ್ಕೊಂಡು ನಿಮ್ಗೆ ಜೊತೆಗೆ ನಾವು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀವಿ ಅಂದರೆ ಅರ್ಥ ಮಾಡ್ಕೊಳ್ಳಿ ಟೈಮ್ ಎಷ್ಟೊಂದು ಇರುತ್ತೆ ಅಂತ. ಅದನ್ನು ನಾವು ಯಾವ ರೀತಿ ಉಪಯೋಗಿಸ್ಕೊತೀವಿ ಅನ್ನೋದ್ರ ಮೇಲೆ ನಮಗೆ ಟೈಮ್ ಮ್ಯಾನೇಜ್ಮೆಂಟು ಗೊತ್ತಾಗತ್ತೆ. ಅದಕ್ಕೋಸ್ಕರ ದಯವಿಟ್ಟು ಇದಕ್ಕೊಂದು ಗಂಟೆ ಆಗಿಲ್ಲ, ನಮಗೆ ಟೈಮೇ ಇಲ್ಲ ಅನ್ನುವಂಥವ್ರು ಒಂದು ಅರ್ಧ ಗಂಟೆನಾದ್ರು ಮೀಸಲಿಡಬೇಕು. ಪ್ರಾಕ್ಟೀಸ್, ಪ್ರಾಕ್ಟೀಸ್, ಪ್ರಾಕ್ಟೀಸ್. ನೀವೆಷ್ಟು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ನಿಮ್ಮ ಕೈ ಏನು ಸಾಣೆ ಹಿಡಿತಾರೆ ಅಂತಾರೆ ನೋಡಿ, ಆ ರೀತಿ ನಿಮಗೆ ಕೈ ನೀಟಾಗಿ ಗ್ರಿಪ್ ಹಿಡಿಯೋದಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ, ಬಾಕ್ಸ್ ಟೈಪು ಈಗ ನಾನು ಈಗಾಗಲೇ ಏನು ಹೇಳಿ ರೌಂಡು ಶೇಪಲ್ಲಿ ಮತ್ತು ಬಳ್ಳಿ ರೀತಿಲಿ ತಿಲಕ ರೀತಿಲೆಲ್ಲ ಚೈನ್ ಸ್ಟಿಚ್ಚನ್ನು ಹಾಕಿ ತೋರಿಸಿದ್ದೀನಿ. ಆದರೆ ಬಾಕ್ಸ್ ಟೈಪಲ್ಲಿ ನಿಮಗೆ ತೋರಿಸಿಲ್ಲ. ಬಾಕ್ಸ್ ಟೈಪಲ್ಲಿ ಸ್ವಲ್ಪ ಸೆನ್ಸಿಟಿವ್ ಆಗುತ್ತೆ, ಯಾಕೆಂದರೆ ಸ್ಕ್ವೇಯರ್ ಮೂಲೆಗಳು ಬರುತ್ತೆ ನೋಡಿ, ಆ ಮೂಲೆಲೆಲ್ಲ ನಾವು ಯಾವ ರೀತಿ ಅದನ್ನು ಮೇಂಟೈನ್ ಮಾಡಬೇಕು, ಯಾವ ರೀತಿ ನಾವು ಅದನ್ನು ರೆಡಿ ಮಾಡ್ಕೊಂಡು ಅದು ಕರೆಕ್ಟಾಗಿ ಮೂಲೆ ಬರೋ ರೀತಿ ಮಾಡ್ಕೋಬೇಕು ಅಂತ ಗೊತ್ತಿರೋಲ್ಲ. ಅದಕ್ಕೋಸ್ಕರ ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದೆಲ್ಲ ತುಂಬಾ ಎಲ್ಪ್ ಆಗುತ್ತೆ ನಿಮಗೆ ಬೇಸಿಕ್ಕು. ಇದೆಲ್ಲ ತಿಳ್ಕೊಂಡಿದ್ರೆ ಆರಾಮಾಗಿ ನೀವು ಬೇರೆ ಡಿಸೈನನ್ನು ಮಾಡುವಾಗ ಯಾವುದೇ ಕಷ್ಟ ಆಗಲ್ಲ ಅಂತ ಹೇಳ್ತಾ, ಈಗ ನೋಡಿ ನಾನು ಮಾರ್ಕನ್ನು ಇದನ್ನು ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡು ಈಗ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಇಲ್ಲಿಂದ ಶುರು ಮಾಡೋಣ. ಫಸ್ಟು ಕಾಣಿಸ್ತಾ ಇದೆಯಾ ನೋಡಿ, ಇಲ್ಲಿ ಲಾಕ್ ಮಾಡ್ಕೋಬೇಕು. ಇಲ್ಲಿ ಲಾಕ್ ಮಾಡ್ಕೊಂಡು ಮಾಮೂಲಿ ಆ್ಯಸ್ it is. ಈ ಇದನ್ನು ನೋಡಿದ ತಕ್ಷಣ ನಿಮ್ಗೆ ಅನಿಸ್ಬೋದು, ಏ ತುಂಬ ಈಸಿ ಇದೇನೋ ನಮಗೆ ಅಂತ ನಿಮ್ಗೆ ಅನಿಸ್ಬೋದು. ಆದರೆ ಮಾಡುವಾಗಲೇ ಗೊತ್ತಾಗೋದು ಅದು ಎಷ್ಟು ಕಷ್ಟ ಇದೆ ಅಂತ. ನೋಡಿ, ಈ ರೀತಿ ಮಾಡ್ಕೊಳ್ಳೋಣ. ಮಾಡ್ಕೊಂಡಾದ ನಂತರ ನೋಡಿ, ಇಲ್ಲಿ ಲಾಕ್ ಮಾಡೋ ಹಾಗಿಲ್ಲ, ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಲಾಕ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಇಲ್ಲಿ ಲಾಕ್ ಮಾಡ್ಕೊಂಡಾಗ ನಮಗೆ ಮೂಲೆ ಕರೆಕ್ಟಾಗಿ ಬಂತು. ಅಬ್ಸರ್ವ್ ಮಾಡಿದ್ರಾ? ಇಲ್ಲಿ ಮೂಲೆ ಕರೆಕ್ಟಾಗಿ ಬಂತು. ಆ ರೀತಿ ನೀವು ಇದನ್ನು ಮಾಡ್ಕ ಮಾಡಬೇಕಾಗತ್ತೆ. ತುಂಬಾ ಡಿಸೈನು ಕ್ಲಿಯರಾಗಿ ಬರುತ್ತೆ, ನಿಮಗೆ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಅದಕ್ಕೋಸ್ಕರ ಅದನ್ನು ಯಾ ನಾವು ಸಣ್ಣ ಲಾಕ್ ಮಾಡ್ತೀವಿ ನೋಡಿ, ಅದನ್ನು ಎಲ್ಲಿ ಮಾಡಬೇಕು ಅನ್ನುವಂಥದ್ದು ನಿಮಗೆ ನಿಮ್ಗೆ ಐಡಿಯಾ ಇರಬೇಕು. ಅದಕ್ಕೋಸ್ಕರನೇ ಈ ಇದನ್ನೇ ಒಂದು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ಜೊತೆಗೆ ನೀವು ಪ್ರಾಕ್ಟೀಸ್ ಮಾಡಿ ನೋಡಿ. ಇದನ್ನು ಇಲ್ಲಿ ಮಾಡಬೇಕು, ಇಲ್ಲಿ ಮಾಡೋ ಹಾಗಿಲ್ಲ, ಇಲ್ಲಿ ಮಾಡಬೇಕು, ಹಿಂದೆ ಮಾಡಬೇಕು. ನೋಡಿ, ನನಗೆ ಅನ್ನಿಸ್ತಾ ಇದೆ, ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ನಾನು ನೀಟಾಗಿ ಹೇಳ್ಕೊಡ್ತಾ ಇದ್ದೀನಿ ಅಂತ. ನಿಮಗೆ ಏನು ಅನ್ನಿಸ್ತಾ ಇದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಇದು ಯಾವ ರೀತಿ ಬರ್ತಾ ಇದೆ ಅಂತ. ಈ ಕರುಗಳಲ್ಲಿ ಏನಿದೆ ಶೇಪು, ಮೂಲೆ ಶೇಪು ಸ್ಕ್ವೇರ್ ಮಾಡುವಾಗ ನಮಗೆ ಸ್ಕ್ವೇರ್ ಡಿಸೈನ್ ಮಾಡ್ತಾ ಇರ್ತೀವಿ. ಆಗ ನಮಗೆ ಈ ಮೂಲೆ ಕರೆಕ್ಟಾಗಿ ಕೂರ್ಸೋಕೆ ಬಂದಿಲ್ಲ ಅಂತಂದಾಗ ಇದು ನಮಗೆ ನೀಟಾಗಿ ಕಾಣಿಸಲ್ಲ. ಅದಕ್ಕೋಸ್ಕರನೇ ಇವೆಲ್ಲ ಒಂದು ಸಣ್ಣ ಸಣ್ಣ ಕೆಲಸ ಏನಿದೆ ಅವೆಲ್ಲ ದೊಡ್ಡದಾಗಿ ಕಾಣಿಸುತ್ತೆ. ಯಾಕೆ ಅಂದರೆ ಅವೆಲ್ಲ ನೀಟಾಗಿದ್ದಾಗಲೇ ನಮಗೆ ವರ್ಕು ನೀಟಾಗಿ ಬರೋದು. ಈಗ ನೋಡ್ಬೋದು, ಇಲ್ಲೂ ಹೇಳ್ತಾ ಇದ್ದೀನಿ, ಇಲ್ಲಿ ಮಾಡೋ ಹಾಗಿಲ್ಲ, ನಾವು ಇಲ್ಲಿ ಹಿಂದೆ ಮಾಡ್ಕೋಬೇಕಾಗತ್ತೆ ಲಾಕನ್ನು. ಈಗ ಇಲ್ಲಿ ಮಾಡಿದಾಗ ನಮಗೆ ಇಲ್ಲಿ ನೀಟಾಗಿ ಗ್ರಿಪ್ ಸಿಗುತ್ತೆ, ಗ್ರಿಪ್ಪು ಸಿಗುತ್ತೆ, ಜೊತೆಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ನೋಡ್ತಾ ಇದ್ದೀರಾ, ಈಗ ಬಾಕ್ಸಲ್ಲಿ ಯಾವುದೇ ನಿಮಗೆ ಏನೂ ಪ್ರಾಬ್ಲಮ್ ಕಾಣಿಸ್ತಾ ಇಲ್ಲ ಅಂತ ನಾನು ಅಂದ್ಕೊತೀನಿ. ನಿಮಗೇನಾದರೂ ಇದರಲ್ಲೂ ಡೌಟ್ಸ್ ಇತ್ತು ಅಂದರೆ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ. ಏನೇ ಡೌಟ್ಸ್ ಇದ್ದರೂ ನಾನು ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ತಾ ನೋಡಿ, ಈಗ ಇದು ಫುಲ್ ಆದಮೇಲೆ ನಿಮಗೆ ತೋರಿಸ್ತೀನಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಈ ಬಾಕ್ಸ್ ಟೈಪಲ್ಲೆಲ್ಲ ಬರುತ್ತೆ ಡಿಸೈನು. ನಮಗೆ ಬ್ಲೌಸಲ್ಲಿ ವರ್ಕ್ ಮಾಡುವಾಗ ಬಾಕ್ಸ್ ಟೈಪಲ್ಲಿ ನಮಗೆ ಬಾಕ್ಸೇ ನೀಟಾಗಿ ಕೂರ್ಸೋಕ್ಕೆ ಬಂದಿಲ್ಲ ಅಂದಾಗ ನೀವು ಯಾವ ರೀತಿ ಡಿಸೈನನ್ನು ಮಾಡ್ತೀರಾ ಅಂತ ಯೋಚನೆ ಮಾಡಿ. ನೋಡಿ, ಆಯ್ತಿದು. ಈಗ ಇಲ್ಲಿ ನಾನು ಲಾಕನ್ನು ಮಾಡ್ಕೋವಂಥದ್ದು. ನೀವು ಯಾವುದೇ ಮಾಡಿ ನಾ ಲಾಕನ್ನು ಈಗಾಗಲೇ ಎರಡು ಸತಿ ನಾನು ತೋರಿಸ್ಕೊಟ್ಟಿದ್ದೀನಿ, ಇನ್ನೂ ಗೊತ್ತಾಗಿಲ್ಲ ಅಂತ ತೋರಿಸಿ ಅಂದರೆ ಖಂಡಿತವಾಗ್ಲೂ ಬೇಜಾರೇ ಮಾಡ್ಕೊಳ್ಳಲ್ಲ, ನಾನು ತೋರಿಸ್ಕೊಡ್ತೀನಿ ಅಂತ ಹೇಳ್ತಾ ಇಲ್ಲಿ ನೋಡಿ, ಈಗ ನೋಡ್ಬೋದು ಬಾಕ್ಸು ಯಾವ ಟೈಪಲ್ಲಿ ಬಂದಿದೆ ಅಂತ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಬಾಕ್ಸು, ಕಾಣಿಸ್ತಾ ಇದೆಯಾ? ಚೆನ್ನಾಗಿ ಬಂದಿದೆ ಅಲ್ವಾ? ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳ್ತೀನಿ. ಇದನ್ನು ನೀವು ದಿನ ಪ್ರಾಕ್ಟೀಸ್ ಮಾಡಿ.
ನೋಡಿ, ದಿನ ಪ್ರಾಕ್ಟೀಸ್ ಮಾಡಿ. ತುಂಬಾ ಕಾಣಿಸ್ತಾ ಇದೆ ಅಲ್ವಾ? ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ಬಾಕ್ಸ್ ಏನಿದೆ, ಈ ಬಾಕ್ಸೆಲ್ಲ ನೀಟಾಗಿ ಬಂದಾಗ ನಿಮಗೆ ಇಲ್ಲೆಲ್ಲ ಒಳಗಡೆ ಡಿಸೈನ್ಗಳಿರುತ್ತೆ. ಈ ಬಾಕ್ಸೇ ನೀಟಾಗಿ ಬಂದಿಲ್ಲ ಅಂದಾಗ ನೀವೇನೇ ಡಿಸೈನ್ ಮಾಡಿದ್ರು ಇಲ್ಲಿ ಚೆನ್ನಾಗಿ ಕಾಣಿಸೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ನಾನು ತೋರಿಸ್ಕೊಟ್ಟೆ ನೋಡಿ, ಇದೇ ಗ್ರಿಪ್ಪು. ಇದೆಲ್ಲ ನೀವು ಮಾಡ್ತೀರಾ, ಚೈನ್ ಸ್ಟಿಚ್ ಈಗಾಗಲೇ ಕಲ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಕಲೀಲೇಬೇಕು, ಯಾಕೆಂದರೆ ಈಗಾಗಲೇ ಸುಮಾರು ಹತ್ತು ಹನ್ನೊಂದನೇ ಕ್ಲಾಸ್ ಆಗ್ತಾ ಇರೋದ್ರಿಂದ ಚೈನ್ ಸ್ಟಿಚ್ ನೀವು ಕಲಿತೇ ಇರ್ತೀರ. ಅದಕ್ಕೋಸ್ಕರ ಇಲ್ಲಿ ನೋಡಿ, ಇಲ್ಲಿ ಬಂದು ಇಲ್ಲಿ ಲಾಕ್ ಮಾಡಿಬಿಟ್ರೆ ನಮಗೆ ಕ್ಲಿಯರ್ ಸಿಗಲ್ಲ. ಪುನಃ ಇಲ್ಲಿ ಹಿಂದೆ ಲಾಕ್ ಮಾಡಿ ನಮ್ಗೆ ಬರಬೇಕು. ಪುನಃ ಇಲ್ಲಿ ಲಾಕ್ ಮಾಡೋ ಹಾಗಿಲ್ಲ. ಇಲ್ಲಿ ಮಾಡಿಬಿಟ್ಟು ಪುನಃ ಸ್ಟ್ರೈಟ್ ಬಂದು ಇಲ್ಲಿ ಬರಬಾರ್ದು, ಹಿಂದೆ ಬರಬೇಕು. ಈ ರೀತಿ ಎಲ್ಲ ಮಾಡ್ಕೊಂಡಾಗ ನಮಗೆ ಬಾಕ್ಸ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಇದು ನೋಡಿದ್ರಲ್ಲ, ತುಂಬ ನೋಡೋದಕ್ಕೆ ಈಸಿ ಅನಿಸುತ್ತೆ. ಪ್ರಾಕ್ಟೀಸ್ ಮಾಡಿ ತುಂಬ ಈಸಿಯಾಗೇ ಬರುತ್ತೆ. ಪ್ರಾಕ್ಟೀಸ್ ಇಲ್ಲದಂತೆ ನೋಡಿದ ತಕ್ಷಣ ನಮಗೆ ಈಸಿಯಾಗಿ ಬರುತ್ತೆ ಅಂತ ಅಂದ್ಕೊಂಡು ಸುಮ್ಮನಾಗ್ಬಿಡ್ಬೇಡಿ. ಪ್ರಾಕ್ಟೀಸ್ ಮಾಡಿದ್ರಷ್ಟೇ ಇದು ಬರೋದು, ನೋಡಿದ್ರಷ್ಟೇ ಈಸಿಯಾಗಿ ಕಾಣಿಸುತ್ತೆ. ಒಂದು ಸತಿ ಟ್ರೈ ಮಾಡಿ, ಇದು ಎಷ್ಟು ಟಫು ಅಂತಲೂ ಗೊತ್ತಾಗುತ್ತೆ. ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಎಷ್ಟು ಈಸಿ ಅಂತಲೂ ಗೊತ್ತಾಗುತ್ತೆ. ಇಷ್ಟೆಲ್ಲ ಡೀಟೇಲ್ಸನ್ನು ಕೊಟ್ಟಿದ್ದೀನಿ. ಇನ್ನೇನಾರು ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಆದಷ್ಟು ಎಲ್ಲರಿಗೂ ರೀಚ್ ಆಗುತ್ತೆ. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ನೀವು ಲೈಕ್ ಎಷ್ಟು ಲೈಕ್ ಕೊಡ್ತೀರೋ ಅಷ್ಟು ಇನ್ನಷ್ಟು ಜನಕ್ಕೆ ನಮ್ಮ ವೀಡಿಯೋಸ್ ರೀಚ್ ಆಗುತ್ತೆ ಅಂತ ಹೇಳ್ತಾ, ನೀವೆಷ್ಟು ಪ್ರೋತ್ಸಾಹ ಕೊಡ್ತೀರಾ ಅದು ಅಷ್ಟು ನಮಗೆ ವಿಡಿಯೋ ಮಾಡೋದಕ್ಕೆ ನಮಗೂ ಉತ್ಸಾಹ ಆಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ಇನ್ನೊಂದು ಬೇಸಿಕ್ ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ. Thank you for watching.